Hindu Mahasabha ಗಣಪತಿಯಲ್ಲಿ ಪ್ರತಿಯೊಬ್ಬರು ಕೂಡ ಪಾಲ್ಗೊಳ್ತಾ ಇದ್ದಾರೆ. ಅದರಂತೆ ಆರ್ Prasanna ಕುಮಾರ್ ಅವರು ಕೂಡ ಇಂದು ನೆರವೇರ್ತಾ ಇರುವಂತಹ ರಾಜಬೀದಿ ಉತ್ಸವದಲ್ಲಿ ಬಂದು ಎಲ್ಲರ ಜೊತೆ ತಾನು ಕೂಡ ಒಬ್ಬರಾಗಿ ಪಾಲ್ಗೊಳ್ತಾ ಇದ್ದಾರೆ. ಅವರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಈ ಬಾರಿಯ ಗಣಪತಿ ರಾಜಬೀದಿ ಉತ್ಸವ ಹೇಗನ್ನಿಸ್ತಾ ಇದೆ?
ಇಲ್ಲ, ಪ್ರತಿ ಬಾರಿನೂ ಇದೇ ಥರನೇ ಹೆಚ್ಚು ಹೆಚ್ಚು ಜನ, ಅದರಲ್ಲೂ ಯುವಕರು ಯುವತಿಯರು ಭಾಳಷ್ಟು ಜನ ಬಂದು ಈ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸಬೇಕು. ಅದರಲ್ಲಿ ಆ ಈ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸೋದ್ರ ಮೂಲಕ ಅವರು ಸಂತೋಷ ಪಡಬೇಕು ಅಂತ ಬರ್ತಾಯಿದ್ದಾರೆ. ಆ ಗಣಪತಿ ಹಿಂದೂ ಮಹಾಸಭಾ ಗಣಪತಿ ಬಿಡಬೇಕಾದ್ರೆ ಎಲ್ಲರೂ ಶಾಂತಿಯಿಂದ ಹೋಗಬೇಕು, ನಾವೆಲ್ಲರೂ ಜೊತೇಲಿ ಇರಬೇಕು ಅಂತೇಳಿ ಬರ್ತಾಯಿದ್ದಾರೆ. ಚೆನ್ನಾಗಿ ಆಗ್ತಾಯಿದೆ. ಅಲ್ಲಿಂದನೂ ಗಣಪತಿ ಎದ್ದಾಗಿಂದನೂ ಅಲ್ಲಿದ್ದೆ ನಾನು, ಅಲ್ಲಿಂದನೂ ಬಂದೆ. ಭಾಳ ಚೆನ್ನಾಗಿ ಎಲ್ಲರೂ ಸಹಕಾರ ಕೊಡ್ತಾಯಿದ್ದಾರೆ. ಸ್ವಲ್ಪ ನಿಧಾನ ಮಾಡ್ತಾಯಿದ್ದಾರೆ, ಎಲ್ಲ ಕುಣಿಬೇಕು, ಡ್ಯಾನ್ಸ್ ಮಾಡಬೇಕು, ನಾವು ಖುಷಿಯಾಗಿರಬೇಕು ಅಂತ. ಇವೆಲ್ಲ ಒಳ್ಳೆಯ ಲಕ್ಷಣಗಳು, ಮಾಡ್ಕೊಂಡು ಹೋಗಲಿ, ಎಲ್ಲರಿಗೂ ಚೆನ್ನಾಗಿ ಆಗುತ್ತೆ, ಎಲ್ಲರಿಗೂ ಆಗುತ್ತೆ.
ಎಸ್, ಇದಿಷ್ಟು ಆರ್ Prasanna ಕುಮಾರ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ Nandini Sagara, Kannada medium twenty four into seven.